ಮಾಧ್ಯಮ ನಮಸ್ಕಾರ ಇವತ್ತು ಸೆಲೆಬ್ರಿಟಿ ಶೋ ಅಂತ ಓರೇನ್ ಮಾಲೆನ್ ಮಾಡ್ತಾ ಇದ್ದೀವಿ ಯಶ್ ಅವರು ಸುದೀಪ್ ಅವರು ಅರವಿಂದ್ ರಮೇಶ್ ಅರವಿಂದ ಅವರು ಸಾಕಷ್ಟು ಸ್ನೇಹಿತರು ಬಂದಿದ್ದಾರೆ ಮತ್ತೆ ರಾಜಕೀಯದಿಂದ ಸದಾನಂದ ಗೌಡ ಸಾಹೇಬರು ಬಹಳ ಜನ ಬಂದಿದ್ದಾರೆ ಅವರ ಒಪಿನಿಯನ್ ಎಲ್ಲ ಕೇಳಿದಾಗ ಉಪೇಂದ್ರ ಸರ್ ಮಾಡಿರುವಂತಹ ಈ ಅದ್ಭುತವಾದ ಚಿತ್ರ ಅದು ಕನ್ನಡದಲ್ಲಿ ನಮ್ಮ ಕನ್ನಡದ ಧ್ವಜವನ್ನ ಇಡೀ ಪ್ರಪಂಚದಾದ್ಯಂತ ಇವತ್ತು ಯು ಐ ಅಂದರೆ ಏನಾಗಿದೆ ಅಂತಂದ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ ಅಷ್ಟು ದೊಡ್ಡ ಹೆಸರು ಮಾಡಿದೆ ಆಫ್ ಟು ಉಪೇಂದ್ರ ಸರ್ ಆ್ಯಡ್ಸ್ ಆಫ್ ಟು ದ ಟೀಮ್ ಅಜೀಶ್ ಲೋಕನಾಥ್ ಅವರು ಇರ್ಬೋದು ವೇಣು ಅವ್ರ ಕ್ಯಾಮ್ರಾಮನ್ ಅವರು ಇರ್ಬೋದು ಮತ್ತೆ ನಮ್ಮ ಎಲ್ಲ ಕಂಪ್ಲೀಟ್ ಟೀಮು ನವೀನು ನಿರ್ಮಲು ಎಲ್ಲರೂ ಕೂಡ ಎರಡೂರು ವರ್ಷ ಸತತವಾಗಿ ಕಷ್ಟಪಟ್ಟಂಥ ಸಿನಿಮಾ ಇವತ್ತು ಏಳು ಕೋಟಿ ಕನ್ನಡಿಗರು ಅದು ಬಿಟ್ಟು ಬೇರೆ ಬೇರೆ ಸ್ಟೇಟಲ್ಲಿ ಸ್ಟೇಟ್ಗಳಲ್ಲೂ ಕೂಡ ತುಂಬ ಅದ್ಧೂರಿಯಾಗಿ ಇದೆ ಸಿನಿಮಾ ಒಂದು ಮಾತ್ರ ಹೇಳಿಕ್ಕೆ ಇಷ್ಟಪಡ್ತೀನಿ ಐವತ್ತು ವರ್ಷದ ಇತಿಹಾಸದಲ್ಲಿ ಡೈರಿ ಸಂಸ್ಥೆ ಇತಿಹಾಸದಲ್ಲಿ ಇದು ಒಂದು ಒಳ್ಳೆಯ ಸಿನಿಮಾ ಮನೋಹರ್ ನಾಯ್ಡು ಅವರ ಅಣ್ಣ ನಮ್ಮ ಕನ್ನಡದ ಜಲ ನೆಲ ಈ ಕನ್ನಡದ ತಾಯಿಗೆ ಅರ್ಪಣೆ ಮಾಡಿದ್ದೀವಿ ನೀವೆಲ್ಲ ನಮ್ಮನ್ನು ಗೆಲ್ಸಿದ್ದೀರಿ ಮಾಧ್ಯಮ ಮಿತ್ರರು ಸಿನಿಮಾ ಇಂಡಸ್ಟ್ರಿ ಮತ್ತು ನಮ್ಮ ಕನ್ನಡ ಜನ ಯಾವತ್ತೂ ನಮ್ಗೆ ಬಿಟ್ಕೊಟ್ಟಿಲ್ಲ ಎಲ್ಲರಿಗೂ ನಾನು ಚಿರುಗುಣಿ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್